Athani ತಾಲೂಕಿನ ಹಲ್ಯಾಳ ಸುಕ್ಷೇತ್ರ ಗ್ರಾಮದ ಭಂಡಾರದ ಒಡೆಯ ಶಿವರಾಯ ಮುತ್ಯಾನ ಜಾತ್ರೆಯು ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಅತಿ ಸಡಗರ ಸಂಭ್ರಮದಿಂದ ಜರುಗಿತು. ಶಿವರಾಯ ಮುತ್ಯ ಪೂಜಾರಿಗಳಾದ ಸೋಮಣ್ಣ ಸೋಮಣ್ಣ ಮಗದುಂ ಹಾಗೂ ಸಿದ್ದಪ್ಪ ಮಗದುಂ ಅವರು ಕೃಷ್ಣಾ ನದಿಯಿಂದ ಮಡಿಯ ಮೂಲಕ ನೀರನ್ನ ತಂದು ಶ್ರೀ ಶಿವರಾಯ ಮುತ್ಯಾನ ಗದುಗೆಗೆ ವಿಶೇಷ ಪೂಜೆ ಹಾಗೂ ಮಹಾಭಿಷೇಕವು ನಡೆಯಿತು. ಬಳಿಕ ಶಿವರಾಯ ಮುತ್ಯಾನ ಮೂರ್ತಿಯನ್ನ ಪಲ್ಲಕ್ಕಿಯಲ್ಲಿ ಇರಿಸಿ ಗ್ರಾಮದ ತುಂಬೆಲ್ಲ ಮೆರವಣಿಗೆಯ ಉತ್ಸವ ನಡೆಯಿತು. ವಿವಿಧ ಗ್ರಾಮಗಳಿಂದ ಆಗಮಿಸಿದ ಡೊಳ್ಳಿನ ಮೇಳ ಹಾಗೂ ವಿವಿಧ ವಾದ್ಯ ಮೇಳ ಕಲಾ ತಂಡಗಳು ಜಾತ್ರಾ ಮಹೋತ್ಸವಕ್ಕೆ ಮೆರುಗು ನೀಡಿದವು. ಮೆರವಣಿಗೆ ಬಳಿಕ ಗ್ರಾಮದ ಹೃದಯ ಭಾಗದಲ್ಲಿ ಶಿವರಾಯ ಮುತ್ಯಾನ ಪಲ್ಲಕ್ಕಿಯನ್ನ ಇರಿಸಿ ಅಲಗ ಹಾಯುವ ಕಾರ್ಯಕ್ರಮ ಜರುಗಿತು. ಈ ಸಂದರ್ಭದಲ್ಲಿ ವಿವಿಧ ಗ್ರಾಮಗಳಿಂದ ಬಂದ ಸರ್ವ ಭಕ್ತರು ತಮ್ಮ ಇಷ್ಟಾರ್ಥವನ್ನ ಈಡೇರಿಸು ಎಂದು ಭಂಡಾರ ಎರಚಿ ಭಂಡಾರದ ಒಡೆಯನಲ್ಲಿ ಬೇಡಿಕೊಂಡರು. ಉತ್ಸವದ ಬಳಿಕ ಶಿವರಾಯ ಮುತ್ಯನ ಅನ್ನಪ್ರಸಾದವನ್ನ ಸವಿದು ಕೃಪೆಗೆ ಪಾತ್ರರಾದರು. Ramesh Kamble, nine live news, Athani.